ನೋಡಿ, ವಾಹನ ಸವಾರರು ಎಚ್ಚರವಾಗಿರ್ಬೇಕು. ಡೀಸೆಲ್ಲು ಪೆಟ್ರೋಲ್ ಅನ್ನ ಹಾಕಿಸ್ಕೋಬೇಕಾದ್ರೆ HP ಪೆಟ್ರೋಲ್ ಬಂಕ್ ಅಲ್ಲಿ ನೀರು ಮಿಶ್ರಿತ ಡೀಸೆಲ್. ನಿಮ್ಮ ವಾಹನಕ್ಕೆ ಡೀಸೆಲ್ ಹಾಕಿಸೋದಕ್ಕಿಂತ ಮುಂಚೆ ವಾಹನ ಸವಾರರು ಎಚ್ಚರಿಕೆಯಾಗಿರಿ, ಹುಷಾರಾಗಿರಿ. ಕೆಲವು ಟ್ಯಾಂಕರ್ಗಳಲ್ಲಿ ನೀರು ಮಿಶ್ರಿತ ಡೀಸೆಲ್ ಬರ್ತಾ ಇದೆ. ಅದು ಕೂಡ ಹೊಸಕೋಟೆಯ ದೇವನಗುಂದಿ ಟರ್ಮಿನಲ್ ನಲ್ಲಿ ಆಗಿರುವಂತ ಎಡವಟ್ಟಿದು. 70,000 ಲೀಟರ್ನ ಟ್ಯಾಂಕ್ ನಲ್ಲಿ 5,000 ಲೀಟರು ನೀರು ಮಿಶ್ರಿತ ಆಗ್ತಾ ಇರೋದು. 15,000 ಮಾತ್ರ ಅಸಲಿ ಡೀಸೆಲ್ ಬರ್ತಾ ಇದೆ. ಇನ್ನು 5,000 ಬರೀ ನೀರು, 5,000 ಬರೀ ನೀರೋ ನೀರು. ಪೆಟ್ರೋಲ್ ಬಂಕ್ಗಳಲ್ಲಿ ಡಂಪ್ ಮಾಡ್ಲಾಗ್ತಾ ಇರೋ ಇಂಧನದಲ್ಲಿ ನೀರು ಮಿಶ್ರಿತ ಆಗಿದೆ. HP company ವಿರುದ್ಧ ಈಗ ಬಂಕ್ ಮಾಲೀಕರು ಕೆಂಡಾಮಂಡಲರಾಗಿದ್ದಾರೆ. ಪೈಪ್ ಲೈನ್ಗಳಲ್ಲಿ ಬಂದಂತಹ ಇಂಧನ ಸಂಗ್ರಹಿಸುವ ವಿಧಾನದಲ್ಲಿ ಆಗಿರುವಂತಹ ಏರುಪೇರಿದು. ವಾಟರ್ ಲೆವೆಲ್ ಕಡಿಮೆಯಾಗೋವರೆಗೂ ಕೂಡ ಕಾದಿಲ್ಲ ಸಿಬ್ಬಂದಿ. ಇಲ್ಲಿ ಸಿಬ್ಬಂದಿ ಮಾಡಿರುವಂತಹ ಎಡವಟ್ಟು. ನೀರು ಮಿಶ್ರಿತ ಇಂಧನ ಹಾಕಿಸ್ಕೊಳ್ಳೋದಕ್ಕೆ ಬಂಕ್ ಮಾಲೀಕರು ನಿರಾಕರಿಸ್ತಿದ್ದಾರೆ. ನೋಡಿ, ವಿಧಾನ ಹೇಗಿರುತ್ತೆ ಅನ್ನೋದನ್ನ ಇಲ್ಲಿ ಎಕ್ಸ್ಪ್ಲೈನ್ ಮಾಡೋದಾದ್ರೆ, ಮಂಗಳೂರಿನಿಂದ ಪೈಪ್ ಲೈನ್ಗಳಲ್ಲಿ ಟರ್ಮಿನಲ್ಗೆ ಬರುವಂತಹ ಇಂಧನ ಪೆಟ್ರೋಲು ಹಾಗೆ ಡೀಸೆಲ್ ದೇವನಗುಂದಿ ಟರ್ಮಿನಲ್ ನ ದೊಡ್ಡ ದೊಡ್ಡ ಟ್ಯಾಂಕ್ ಗಳಿಗೆ ಡಂಪ್ ಮಾಡ್ಲಾಗತ್ತೆ. ನೋಡಿ, ಈಗ ನೀವು ನೋಡ್ತಾ ಇದ್ದೀರಲ್ಲ, ಇದೇ ದೊಡ್ಡ ದೊಡ್ಡ ಟ್ಯಾಂಕ್ ಗಳಿಗೆ ಡಂಪ್ ಮಾಡೋದು. ಡಂಪ್ ಮಾಡುವಂತಹ ವೇಳೆ ಇಂತಿಷ್ಟು ಪ್ರಮಾಣದ ನೀರನ್ನ ಸಂಗ್ರಹ ಮಾಡ್ಲಾಗತ್ತೆ. ಇಂತಿಷ್ಟು ಪ್ರಮಾಣದ ನೀರು ಸಂಗ್ರಹ ಆಗಿರ್ಬೇಕು. ಹಾಗೆ ಬಂದಂತಹ ಇಂಧನ ನೀರಿನೊಂದಿಗೆ ಬೆರೆಯುತ್ತೆ. ಹಾಗಂತ ಇದು ನೀರಿನ ಜೊತೆ ಇಂಧನದ ಕಲಬೆರಕೆಯಲ್ಲ, ಇಂಧನದ ಸಾಂದ್ರತೆ ಬ್ಯಾಲೆನ್ಸ್ ಮಾಡೋದಕ್ಕೆ ಹೀಗೆ ಮಾಡಬೇಕು. ಹೀಗೆ ಮಿಶ್ರಣವಾದಂತಹ ನೀರು ಅಥವಾ ಇಂಧನ ಕ್ರಮೇಣ ಬೇರ್ಪಾಡಾಗುತ್ತೆ. ಕನಿಷ್ಠ 6ರಿಂದ 8 ಗಂಟೆವರೆಗೂ ಕೂಡ ನೀರು ಕೆಳಮಟ್ಟಕ್ಕೆ ಹೋಗುವವರೆಗೂ ಕೂಡ ಕಾಯ್ಬೇಕಾಗತ್ತೆ. ಅದನ್ನ ದೃಢಪಡಿಸ್ಕೊಂಡ ನಂತರವೇ ಇಂಧನವನ್ನ ಲಾರಿಗಳಿಗೆ ಭರ್ತಿ ಮಾಡಬೇಕಾಗಿರೋದು. ಆದ್ರೆ ಇಲ್ಲಿ ಸಿಬ್ಬಂದಿ ಮಾಡಿರುವಂತಹ ಎಡವಟ್ಟು, ಕಳೆದ 4-5 ದಿನಗಳಿಂದ ಸಿಬ್ಬಂದಿ ಮಾಡಿರುವಂತಹ ಎಡವಟ್ಟಿನಿಂದಾಗಿ ಈ ರೀತಿಯ ಅಂದ್ರೆ ಕಾಯುವಂತಹ ತಾಳ್ಮೆಯೂ ಕೂಡ ಇಲ್ಲದೇನೆ ಲಾರಿಗಳಿಗೆ ಭರ್ತಿ ಮಾಡಿ ಕಳುಹಿಸಲಾಗ್ತಾ ಇದೆ.
ಇಲ್ಲಿ HPCL ಕಂಪ್ನಿಯಲ್ಲಿ ಕಳೆದ ಶನಿವಾರದಿಂದ ಬೆಳಿಗ್ಗೆ ಡೀಸೆಲಲ್ಲಿ ನೀರು ಬರ್ತಾ ಇದೆ. ಅದು ಪೈಪ್ನಲ್ಲಿ ಬರುತ್ತೆ ಅಂತಾರೆ, ಟ್ಯಾಂಕಲ್ಲಿ ಮಿಕ್ಸ್ ಆಗಿದೆ, ವ್ಯಾಗನಲ್ಲಿ ಬಂದಿದೆ ಅಂತ ಇದ್ದಾರೆ. ಅದು ನೀರು ಹಿಡಿಯೋದ್ರಿಂದ, ಅದನ್ನು ಲೋಡ್ ಕೊಡೋದ್ರಿಂದ ಲಾರಿಗಳವರು ಪಾಪ ತಗೊಂಡೋಗಿ ನಮ್ಮ ಚಾಲಕರು ತುಂಬ ಕಷ್ಟ ಬೀಳ್ತಾ ಇದ್ದಾರೆ. ಇಲ್ಲಿಂದ ತಗೊಂಡೋದ್ರೆ ಅವ್ರು ಅನ್ಲೋಡ್ ಮಾಡಲ್ಲ, ಬಕೆಟಲ್ಲಿ ತೆಗಿ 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 ಅಂತ ಹೇಳ್ತಾರೆ. ಬಕೆಟಲ್ಲಿ ತೆಗೆದ ಮೇಲೆ ಅದನ್ನು ಶಾರ್ಟೇಜ್ ಬರೀತಾರೆ. ಆ ಶಾರ್ಟೇಜನ್ನು ಈ ಟ್ರಾನ್ಸ್ಪೋರ್ಟರ್ ಬಾಡಿಗೆಯಲ್ಲಿ ಇಟ್ಕೊಳ್ತಾರೆ.
ಮತ್ತು ಚಾಲಕರಿಗೆ ತಿಂಡಿ ಸಿಗಲ್ಲ, ನೀರು ಸಿಗಲ್ಲ. ಅಷ್ಟೊತ್ತವರೆಗೂ ಹೋಗಿ ಬೆಳಿಗ್ಗೆ ಕಷ್ಟ ಬಿದ್ದೋದ್ರೆ 150 ಕೊಟ್ಟು ಊಟ ತಿಂಡಿಗಾದರೂ ಕೊಡಲ್ಲ, ಅದನ್ನು ಕೊಡಲ್ಲ. ನೀನು ನೀರು ತಿಂದಿದ್ದೆ, ನಿನ್ಗೇನೂ ಕೊಡೋಂಗಿಲ್ಲ ಅಂತೇಳಿ ವಾಪಸ್ ಕಳಿಸ್ತಾರೆ. ಅಲ್ಲಿಂದ ಅವರು ಬೈಕೊಂಡು ಗಿಕೊಂಡು ತಂದ್ಕೊಂಡು ಔಷಧಿ ಬಿದ್ಕೊಂಡು ಬರ್ತಾ ಇದ್ದಾರೆ. ಡಿಪೋಗಳಲ್ಲಿ ಹೋಗಿದ್ರೆ ವೋಲ್ವೋ ಬಸ್ಸಲ್ಲಿ ಏನಾದ್ರು ನೀರು ಹೋಗ್ಬಿಟ್ರೆ ಅದನ್ನು ಇಂಜಿನೇ ಹಾಳಾಗ್ಬಿಡುತ್ತೆ. ಇದಿಲ್ಲಿ ಕಂಪ್ನಿನಲ್ಲಿ ನಾವು ಎಷ್ಟೇ ಮನವಿ ಮಾಡ್ತಾ ಇದ್ರು ಅವ್ರು ಸ್ಪಂದಿಸ್ತಾ ಇಲ್ಲ. ಬೇಜಾರಿಂದ ಇದಕ್ಕೆಲ್ಲ ಕಾರಣ ಮೇಯ್ನ್ ಆಪರೇಷನ್ ಮ್ಯಾನೇಜರ್ಗಳು. ಅವ್ರು ಯಾರೂ ನಮ್ಗೆ ಸ್ಪಂದಿಸ್ತಾ ಇಲ್ಲ.